ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ಬಾಲ್ಯ ವಿವಾಹ ತಡೆಗೆ ಅರಿವು ಅಗತ್ಯ. ಸಾಗರ್ ಘಾಟಗೆ, ದೇವರ ಹಿಪ್ಪರಗಿ. ಹಳ್ಳಿಗಳಲ್ಲಿ ಇನ್ನೂ ಗೌಪ್ಯವಾಗಿ ಬಾಲ್ಯ ವಿವಾಹಗಳು ನಡೆಯುತ್ತಿವೆ. ಇದರಿಂದ ಮಕ್ಕಳ ಮಾನಸಿಕ, ದೈಹಿಕ, ಶೈಕ್ಷಣಿಕ ಮತ್ತು ಸಾಮಾಜಿಕ ಬೆಳವಣಿಗೆಗಳ ಮೇಲೆ ಗಂಭೀರ ದುಷ್ಪರಿಣಾಮ ಬೀರುತ್ತದೆ. ಇದೊಂದು ಸಮಾಜಕ್ಕೆ ಮಾರಕವಾದ ಪದ್ಧತಿಯಾಗಿದೆ ಎಂದು ಸ್ನೇಹ ಐಎಲ್ಪಿ ಸಂಯೋಜಕ ಸಾಗರ್ ಘಾಟಗೆ ಹೇಳಿದರು. ತಾಲೂಕಿನ ಇಂಗಳಗಿಯ ಹನುಮಾನ ದೇವಸ್ಥಾನದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ಜಿಲ್ಲಾ ಮಹಿಳಾ ಸಬಲೀಕರಣ ಘಟಕ, ಮಿಷನ್ ಶಕ್ತಿ ಯೋಜನೆ ಹಾಗೂ ಸ್ನೇಹ ಐಪಿಎಲ್ ಐಎಲ್ಪಿ ಸಹಯೋಗದಲ್ಲಿ ನಡೆದ ಸುರಕ್ಷತೆ, ಭದ್ರತೆ ಮತ್ತು ಸಬಲೀಕರಣಕ್ಕಾಗಿ ಅರಿವು ಮೂಡಿಸುವ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಬಾಲ್ಯ ವಿವಾಹ ಪದ್ಧತಿ ಹೋಗಲಾಡಿಸಲು ಹಳ್ಳಿಯ ಜನರಿಗೆ ಅರಿವು ಅಗತ್ಯವಾಗಿದೆ. ಇಂತಹ ಪ್ರಕರಣಗಳು ಕಂಡು ಬಂದರೆ ಮಕ್ಕಳ ಸಹಾಯವಾಣಿ ಒಂದು ಜೀರೋ ಒಂಬತ್ತು ಎಂಟು ಅಥವಾ ಒಂದು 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 ಎರಡು ಕರೆ ಮಾಡಿ ದೂರು ನೀಡಲು ತಿಳಿಸಿ. ಇಷ್ಟು ಬೇಗ ಮದುವೆ ಯಾಕವ್ವ ಎನ್ನುವ ಗೀತೆಯನ್ನು ಹಾಡಿ ಅರಿವು ಮೂಡಿಸಿದರು. ಮಹಿಳಾ ಸಬಲೀಕರಣ ಘಟಕದ ಅಧ್ಯಕ್ಷೆ ಶೋಭಾ ಜೋಶಿ ಮಾತನಾಡಿ, ಬಾಲ್ಯ ವಿವಾಹದಿಂದ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಿರುವುದರ ಜೊತೆಗೆ ಬಾಲ ಗರ್ಭಿಣಿ, ಬಾಲ ಬಾಣಂತಿಯರ ಪ್ರಕರಣಗಳು ಹೆಚ್ಚಾಗುತ್ತಿವೆ. ಇದರಿಂದ ಮಕ್ಕಳು ಬಾಲ್ಯತನದಿಂದ ವಂಚಿತರಾಗಿ ಬೇಗ ಸಾವಿಗೀಡಾಗುತ್ತಿದ್ದಾರೆ. ಮಹಿಳೆಯರಿಗೆ ಇರುವ ವಿವಿಧ ಸೌಲಭ್ಯಗಳ ಸದುಪಯೋಗ ಮೇಲ್ವಿಚಾರಕಿ ನೀಲಮ್ಮ ಸಂಗಮ್ಮ ಮಾತನಾಡಿ, ಅಂಗನವಾಡಿಯಲ್ಲಿ ಹೆಣ್ಣು ಮಕ್ಕಳಿಗಿರುವ ವಿವಿಧ ಸೌಲಭ್ಯಗಳ ಬಗ್ಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಊರಿನ ಹಿರಿಯರಾದ ಶಾಂತಾಬಾಯಿ ಹಡಪದ್, ಶ್ರೀಕಾಂತ್ ಪಾಟೀಲ್, ರಾಜೇಶ್ವರಿ ಶಿವಾಪುರ್, ಶಿಕ್ಷಕಿ ಜೆಎಸ್ ಬಿರಾದರ್, ಶಿಕ್ಷಕ ಮನೋಹರ್ ರಾಠೋಡ್, ಮಂಜುನಾಥ್ ಕೊಕಟನೂರ್, ಸಿದ್ದರಾಮಗೌಡ ಪಾಟೀಲ್, ಚಿದಾನಂದ್ ಸ್ವಾಮಿ ಹಿರೇಮಠ್, ಶಿವು ಹೊಸ್ಮನಿ, ಮುತ್ತುನಾಥ್, ಪ್ರಕಾಶ್ ಹೊಸ್ಮನಿ, ಚಿದಾನಂದ್ ಶಿರ್ಷಾಡ್, ಅಂಗನವಾಡಿ ಕಾರ್ಯಕರ್ತೆಯರು, ಸಹಾಯಕಿಯರು, ಆಶಾ ಕಾರ್ಯಕರ್ತೆಯರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಶಾಲಾ ಪೂರ್ವ ಶಿಕ್ಷಣ ಸಂಪನ್ಮೂಲ ವ್ಯಕ್ತಿ ಮಲ್ಲಮ್ಮ ಹೊನ್ನಳ್ಳಿ ನಿರೂಪಿಸಿದರು. ಅಂಗನವಾಡಿ ಕಾರ್ಯಕರ್ತೆ ಭಾಗ್ಯಶ್ರೀ ಸಾತಿಹಾಳ್ ಸ್ವಾಗತಿಸಿದರು. ಅನಸೂಯ ಬಿರಾದಾರ್ ವಂದಿಸಿದರು. ಜಿಲ್ಲಾ ವರದಿಗಾರರು ಎಂಬಿ ಮನಗೋಳಿ.
ಇದು ಕಾನೂನು ಅನ್ನುವಂಥದ್ದು ಬಹಳಷ್ಟು ಅದಾವ. ಇವತ್ತು ನಮ್ಮ ಬಿಜಾಪುರ ಜಿಲ್ಲೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯಿಂದ ಮೇಡಮ್ ಅವ್ರು ಬಂದಿದ್ದಾರೆ. ಅವ್ರ ಮಾತುಗಳನ್ನು ಕೇಳಿದ್ರೆ ಭಾಳ ನೀವು ಚೆನ್ನಾಗಿ ಆಗ್ತೀರಿ. ಇಲ್ಲಿ ಎಷ್ಟೇ ಜನ ಬಂದಿರಲ್ಲ, ಅವ್ರ ಮಾತುಗಳು ಕೇಳಾಕತ್ತಿರ ಭಾಳಷ್ಟು ಚೆನ್ನಾಗಿ ಹೇಳ್ತಾರೆ. ಇವತ್ತು ನಾವು ಬಾಲ್ಯ ವಿವಾಹದ ಬಗ್ಗೆ ಮಾತಾಡ್ಲಕತ್ತಿದ್ದೇವೆ. ಬಾಲ್ಯ ವಿವಾಹ ನಿಂದ್ರಿಸ್ಬೇಕು, ಬಾಲ್ಯ ವಿವಾಹವನ್ನು ಮಾಡಬಾರ್ದು, ಬಾಲ್ಯ ವಿವಾಹದ ಜಾಗೃತಿ ಮಾಡಬೇಕು ಅನ್ನುವಂಥ ಹಲವಾರು ರೀತಿಯ ಕಾರ್ಯಕ್ರಮಗಳನ್ನು ಮಾಡಿದರೂ ಕೂಡ ಅಪ್ಪ ಹಲವಾರು ರೀತಿಯ ಕಾರ್ಯಕ್ರಮಗಳು ಪ್ರತಿ ಇಲಾಖೆಯವರು ಹಮ್ಮಿಕೊಂಡಿದ್ರು ಕೂಡ ಪ್ರತಿ ವರ್ಷ ಸೀಸನ್ ಅದದು, ಒಂದು ಬ್ಯಾಸಿಗೆ ಸೀಸನ, ಒಂದು ಈ ದೀಪಾವಳಿ ಸೀಸನ, ಹಲವಾರು ರೀತಿಯ ಮದುವೆಗಳನ್ನು ನಾವು ಮಾಡೇ ಮಾಡ್ತೇವೆ. ಹಲವಾರು ರೀತಿಯ ಕಾನೂನುಗಳು ಬಂದರೂ ಕೂಡ ಮಾಡ್ತಾ ಇದ್ದೇವೆ. ಇದರಿಂದ ನಮ್ಮೆಲ್ಲ ಕುಟುಂಬಗಳು ಭಾಳ ಸಂತೋಷದ ಅಂತ ನಾವೆಲ್ಲರೂ ತಿಳ್ಕೊಂಡಿದ್ದೇವೆ. ಹೌದೇನಿಲ್ಲ? ನಾವೆಲ್ಲರೂ ಏನು ತಿಳ್ಕೊಂಡಿದ್ದೇವೆ? ನಮ್ಮೆಲ್ಲ ಕುಟುಂಬಗಳು ಬಹಳಷ್ಟು ಸಂತೋಷ ಅಂತ ತಿಳ್ಕೊಂಡಿದ್ದೇವೆ. ಯಾವ ಕುಟುಂಬಗಳು ಬಾಲ್ಯ ವಿವಾಹಗಳಾಗ್ತಾವ ಆ ಕುಟುಂಬಗಳು ಸಂತೋಷದಿಂದ ಇರ್ಲಕ್ಕೆ ಸಾಧ್ಯನೇ ಇಲ್ಲ. ಯಾಕಂತ ಹೇಳ್ತಾ ಇದ್ದೀನಿ ಅಂತಂದ್ರೆ, ಆ ಮಗು ಒಂದು ನೂರ ಎಂಟು ಕನಸಿಟ್ಕೊಂಡು ಓದಬೇಕು, ಏನೋ ಆಗಬೇಕು, ಏನೇ ಮಾಡ್ಬೇಕಂತ ಆ ಎಲ್ಲ ಕನಸುಗಳನ್ನು ಕೊಲೆ ಮಾಡಿ ನಾವು ಏನು ಮಾಡ್ತಾ ಇದ್ದೇವೆ, ಮದುವೆ ಮಾಡ್ತಾ ಇದ್ದೇವೆ. ಫಸ್ಟ್ ಶಾಪ ಆ ಮನೆಗೆ ಆ ಮಗುವೇ ಹಾಕಿರ್ತಾಳೆ. ಯಾರು ಹಾಕ್ತಾಳ? ಆ ಮಗುವಿನ. ಆ ಮಗು ಹೆಣ್ಣು ಮಗು ಶಾಪ ಹಾಕಿಂದ ಆ ಮನೆ ಚಂದ ಆಗ್ತದ? ಆಗ್ತದ? ಆಗಲ್ಲ. ಅದು ಮೊದಲ ಆ ಮಗುವಿನ ನಾವೇನು ಮಾಡ್ಬೇಕಾಗ್ಯದ, ಒಂದು ಸದೃಢ ಸಮಾಜದಲ್ಲಿ ಬಳಸ್ಬೇಕಾಗಿತ್ತಂದ್ರೆ ಇದ್ರಾಗ ಏನು ಮ್ಯಾಗ ಕೂತಂಥ ಇಲಾಖೆಗಳ ಪಾತ್ರ ಒಂದು ಕೈ ಆದ್ರ ಇಲ್ಲಿ ಸಮುದಾಯದ ಜನರು ಮಕ್ಕಳ ಪಾತ್ರ ಬಹಳ ದೊಡ್ಡದಾಗಿರುವಂಥದ್ದು. ಅದು ಯಾರೋ ಒಬ್ರು ಬಂದು ಎಲ್ಲಿಯವರು ಬಂದು ಒಂದು ಬಾಲ್ಯ ವಿವಾಹ ನಿಂದ್ರಿಸ್ತೇವೆ, ಒಂದು ಬಾಲ್ಯ ವಿವಾಹ ಮಗುವಿಗೆ ಮಾಹಿತಿ ನೀಡ್ತೇವೆ ಅಂತಂದ್ರೆ ಅದು ಸಾಧ್ಯ ಇಲ್ಲ. ಯಾವಾಗ ನಮ್ಮ ಎಲ್ಲ ಪಾಲಕರು, ಹಿರಿಯರು, ಗ್ರಾಮ ಪಂಚಾಯತಿ ಸದಸ್ಯರು ಎಲ್ಲರೂ ಸೇರಿಕೊಂಡು ನಮ್ಮ ಗ್ರಾಮದಲ್ಲಿ ಬಾಲ್ಯ ವಿವಾಹಗಳನ್ನು ಮಾಡುವುದಿಲ್ಲ, ನಮ್ಮ ಊರೊಳಗೆ ನನ್ನ ಕಣ್ಣಿಗೆ ಏನಾದ್ರೂ ಆ ಬಾಲ್ಯ ವಿವಾಹಗಳು ಕಂಡು ಅಂದ್ರೆ ನಾನು ಬಾಲ್ಯ ವಿವಾಹಗಳನ್ನು ಮಾಡೋದಿಲ್ಲ ಅಂಥೇಳಿ ಯಾವಾಗ ನಾವೆಲ್ಲರೂ ಮನಸ್ಸು ಮಾಡ್ತೇವೆ, ಅವಾಗ ಇದು ಬಾಲ್ಯ ವಿವಾಹ ನಿಂದ್ರಿಸ್ಲಾಕ ಸಾಧ್ಯ ಆಗ್ತದೆ. ಅದು ಆಗುದಿಲ್ಲ, ಬಾಲ್ಯ ವಿವಾಹ ನಿಂದ್ರೋದಿಲ್ಲ. ಹೌದಿಲ್ರಿ? ಹಾಂ, ಅದು ಆಗುದಿಲ್ಲ, ಬಾಲ್ಯ ವಿವಾಹ ನಿಂದ್ರೋದಿಲ್ಲ. ಹಾಗಾದ್ರೆ ಏನು ಮಾಡೋದು? ನಿಮ್ಮ ಹೇಳೋದಾದ್ರೆ ಹೇಳಕ್ಕೆ ಹೋಗ್ಬಿಡ್ರಿ. ಹೌದ್ರಿ? ಬಾಲ್ಯ ವಿವಾಹ ಅನ್ನುವಂಥದ್ದು ಯಾವಾಗಿನಿಂದ ಸ್ಟಾರ್ಟ್ ಆಯಿತು, ಯಾವಾಗ ಪ್ರಾರಂಭ ಆಯ್ತು ಅನ್ನುವಂಥ ಸ್ವಲ್ಪ ನಿಮ್ಗೊಂದು ಎರಡು ನಿಮಿಷ ಚ ನಿಮ್ಮ ಜೊತೆಗೆ ಚರ್ ಚರ್ಚೆ ಮಾಡ್ತೀನಿ. ಎರಡು ಸಾವಿರದ ಆರರೊಳಗೆ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಜಾರಿಗೆ ಬಂತು. ಯಾವಾಗ ಬಂತು? ಎರಡು ಸಾವಿರದ ಆರರೊಳಗೆ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ. ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಏನು ಹೇಳ್ತದ ಅವಾಗ ಅಂತಂದ್ರೆ, ಹದಿನೆಂಟು ವರ್ಷದೊಳಗಿರುವಂಥ ಹೆಣ್ಣು ಮಗು ಒಂದೇ ದಿನ ಪರಕಿದ್ರು ಹೆಣ್ಣು ಮಗು, ಇಪ್ಪತ್ತೊಂದು ವರ್ಷದೊಳಗಿರುವಂಥ ಗಂಡು ಮಗುವಿಗೆ ಏನಾದರೂ ನೀವು ಮದುವೆ ಮಾಡಿದ್ದೇ ಆದಲ್ಲಿ, ಮದುವೆ ಮಾಡಿದ್ರಂದ್ರೆ ಏನಾದರೂ ಬಂದು ಅಧಿಕಾರಿಗಳು ನಿಂದ್ರಿಸಿದ್ರೆ ಯಾರ್ಯಾರ ಮ್ಯಾಗ ಕೇಸ್ ಆಗ್ತದ? ಹುಡುಗನ ಮ್ಯಾಗ, ಹುಡುಗನ ತಂದೆ ತಾಯಿ ಮ್ಯಾಗ, ಹುಡುಗಿ ಹುಡುಗಿ ತಂದೆ ತಾಯಿ ಮ್ಯಾಗ, ಏನ ಮದುವೆ ದಿನದಲ್ಲಿ ಓಡಾಡ್ತಾ ಇರ್ತಾರಲ್ಲ, ಎಷ್ಟು ಜನ ಫೋಟೋದೊಳಗೆ ಇರ್ತಾರ ಅವ್ರು ಎಲ್ಲರ ಮ್ಯಾಗ ಕೇಸ್ ಹಾಕಬೇಕು. ಈ ಫೋಟೋ ಸರ್ ಫೋಟೋ ತೆಗಿಲತ್ತಾರ ಫೋಟೋಗ್ರಾಫರ್ ಮ್ಯಾಗ ಕೇಸ್ ಹಾಕ್ಬೇಕು. ಮದುವೆ ಮಂತ್ರ ಓದ್ತಿರ್ತಾರಲ್ಲ ಯಾರು, ಪುರೋಹಿತರು, ಪುರೋಹಿತರ ಮ್ಯಾಗ ಕೇಸ್ ಹಾಕಬೇಕು. ಇದನ್ನೆಲ್ಲ ಕೂಡಿ ಮದುವೆ ಮಾಡಿಕೊಂಡಂಥ ಗಂಡಗ ಮದುವೆ ಮಾಡಿದಂಥ ಹೆಣ್ಣ ತಂದೆ ತಾಯಿಗೆ ಒಂದು ಲಕ್ಷ ರೂಪಾಯಿ ದಂಡ ಹಾಕ್ಬೇಕು ಅನ್ನುವಂಥದ್ದು ಎರಡು ಸಾವಿರದ ಆರೊಳಗೆ ಕಾಯ್ದೆ ಬಂತು. ಅದು ಇಲ್ಲಿ ತನನು ಬಹಳಷ್ಟು ಗ್ರಾಮಗಳಲ್ಲಿ ಈ ಈ ಕಾಯ್ದೆ ಏನು ಹೇಳ್ತದೆ ಅನ್ನೋದು ಗೊತ್ತಿಲ್ಲ, ಆದರೂ ಕೂಡ ನಾವು ಮಾಡ್ತಾ ಇದ್ದೇವೆ. ಸರ್ಕಾರ ಇದನ್ನು ಒಂದು ಮುಂದೆ ಹೋಗಿ ಒಂದು ಮತ್ತೆ ವಿಚಾರ ಏನು ಮಾಡ್ತು, ಎರಡು ಸಾವಿರದ ಹದಿನೇಳರೊಳಗೆ ಮರು ತಿದ್ದುಪಡಿ ತಿದ್ದುಪಡಿ ಮಾಡ್ತು ಈ ಕಾಯ್ದೆಯನ್ನು. ಏನು ಮಾಡ್ತು, ಹದಿನೇ ಇಷ್ಟೆಲ್ಲ ನೀವು ಮಾಡಿದ್ರು ಕಾಯ್ದೆ ಆದ ಕಾನೂನಾದ ಲಕ್ಷ ಪ ನಿಮ್ಗೆ ಏನೋ ಫೈನ್ ಕಟ್ತೇವೆ, ದಂಡ ಕಟ್ತೇವೆ ಅಂದ್ರೂ ಕೂಡ ನೀವು ಮದುವೆ ಮಾಡ್ಲಕತ್ರಲ್ಲ. ಎರಡು ಸಾವಿರದ ಹದಿನೇಳರೊಳಗೆ ಮರು ತಿದ್ದುಪಡಿ ಮಾಡ್ತು ಬಾಲ್ಯ ವಿವಾಹ ನಿಷೇಧ ಕಾಯ್ದೆ. ಏನು ಅಂತಂದ್ರೆ ಹದಿನೆಂಟು ಒಂದು ವರ್ಷದೊಳಗಿನ ಹೆಣ್ಣು ಮಗುವಿಗೆ ಒಂದೇ ದಿನ ಪರಕಿದ್ರು, ಇಪ್ಪತ್ತೊಂದು ವರ್ಷದೊಳಗಿನ ಮಗುವಿಗೆ ಒಂದೇ ದಿನ ಪರಕಿದ್ರು ಕೂಡ ಮದುವೆ ಮಾಡ್ಕೊಂಡ್ರ ಅದು ಮದುವೆ ಅಲ್ಲ, ಅಶಿಂದು ಮದುವೆ ಅಂತೇಳಿ ಒಂದು ಕಾಯ್ದೆ ಬಂತು. ಆ ಕಾಯ್ದೆ ಅಶಿಂದು ಮದುವೆ ಅಂದ್ರೆ ನಿಮ್ಗೆ ಗೊತ್ತಾಗಲ್ಲ, ಅದ್ರ ಬಿಡಿಸಿ ಸ್ವಲ್ಪ ನಿಮ್ಮ ಜೊತೆಗೆ ಹಂಚ್ಕೋತೀನಿ. ಏನಂತಂದ್ರ ಮದುವೆ ಅಲ್ಲ ಅಂತಂದ್ರ ನೀವು ಯಾರು ಬೇಕಾದವ್ರು ಹಿರಿಯರನ್ನ ಕರ್ಕೊಂಡು ಮಾಡ್ರಿ, ಮತ್ತೊಬ್ರನ್ನ ಕರ್ಕೊಂಡು ಮಾಡ್ರಿ, ತಾಯಂದ್ರನ್ನ ಯಾರು ಬೇಕಾದವ್ರು ದೊಡ್ಡವ್ರು ರಾತ್ರಿ ಮಾಡ್ರಿ, ಹಗಲು ಮಾಡ್ರಿ, ಯಾರು ತೋಟದಾಗ ಮಾಡ್ರಿ, ಗುಡಿಯಾಗ ಮಾಡ್ರಿ, ಅವೇನೋ ಮದುವೆ ಮಾಡಿ ತಾಳಿಗಳೆಲ್ಲ ಲಿಂಗದ ಕಾಯ್ದಾಗ ಮುಚ್ಚಿಡ್ತಾರೆ. ನಾವು ಹೋಗಿದ್ದೆ ಭಾಳಷ್ಟು ಕೇಸ್ಗಳಲ್ಲಿ, ಹೋಗಿ ನೋಡ್ನ ಲಗ್ನನೇ ಆಗಿಲ್ರಿ ಅಂತ ಹೇಳ್ತಾರೆ. ಆ ಲಿಂಗದ ಕಾಯ್ದವ ತಾಳಿಗಳು ಸಿಕ್ಕಿದಾವ ನಮ್ಗೆ. ಅಂಥ ಒಂದು ತ್ರಾಸ ನಮ್ಮ ಮನೆಗೊಳಗೆ ನಾವು ಹೆಣ್ಮಕ್ಳು ಕೊಟ್ಟಿದ್ದೇವೆ. ಅಷ್ಟು ಬೆನ್ನ ಹತ್ತಿ ನಮಗೆ ಮದುವೆ ಮಾಡ್ಲಕತ್ತಾರ, ಹೌದಲ್ಲ? ಎರಡು ಸಾವಿರದ ಹದಿನೇಳರೊಳಗೆ ಏನು ಅಶಿಂದು ಮದುವೆ ಅಂತಂದ್ರೆ ಏನಾದರೂ ನಿಮಗ ಬೀಗರಿಗೆ ಚೆನ್ನಾಗಿ ಹೋಯ್ತು ಹೋಯ್ತು ಮುಗಿದು ಹೋಯ್ತು. ಈಗ ಬಹಳಷ್ಟು ಮದುವೆಗಳು ಏನಾಗ್ಲಕತ್ತಾವ ಅಂತಂದ್ರೆ ಮದುವೆ ಆಗಿಂದ ಸಮಸ್ಯೆಗಳನ್ನೇ ಹೆಚ್ಚಾಗ್ಲಕತ್ತಾವ. ಆ ಸಮಸ್ಯೆಗಳು ಏನು ಅಂತಂದ್ರೆ ಹೋಗ್ತೇವೆ, ಕಂಪ್ಲೀಟ್ ಮಾಡ್ತೇವೆ, ಕೋರ್ಟಿಗೆ ಹೋಗ್ತೇವೆ. ಕೋರ್ಟ್ನೊಳಗೆ ನಾಲ್ಕು ಪ್ರೂಫ್ ಕೇಳ್ತಾರೆ ನಿಮ್ಮದು, ನಾಲ್ಕು ಮಾಹಿತಿಗಳನ್ನು ಬೇಡ್ತಾರೆ. ಒಂದು ಮೂರು ನೀವು ತಿದ್ದುತ್ತೀರಿ, ರೇಷನ್ ಕಾರ್ಡ್ ತಿತ್ರಿ, ಆಧಾರ್ ಕಾರ್ಡ್ ತಿತ್ತೀರಿ, ಇನ್ನೊಂದು ತಿದ್ದುತ್ತೀರಿ. ಆದ್ರೆ ಒಂದು ಪ್ರೂಫನ್ನು ನಿಮ್ಮ ಕಡೆಯಿಂದ ತಿದ್ದಲಾಕಾಗೋದಿಲ್ಲ. ಅದು ಕೋರ್ಟ್ ಆ ಪ್ರೂಫ್ ತೋತದ. ಆ ಪ್ರೂಫ್ದೊಳಗೆ ಒಂದೇ ದಿನ ನಿಮ್ಮ ಹುಡುಗಿಗೆ ಕಮ್ಮಿ ಇತ್ತು ಅಂತಂದ್ರೆ ಆಕಿ ಗಂಡನ ಆಸ್ತಿ ಒಳಗೆ ಅಧಿಕಾರ ಅಲ್ಲ, ಆಕಿಗೆ ಯಾವುದೇ ತರನಾದ ಹಣದ ವ್ಯವಹಾರ, ಅಧಿಕಾರ, ಆಸ್ತಿ ಗೀಸ್ತಿ ಆ ಗಂಡನ ಆಸ್ತಿ ಒಳಗೆ ಆಕಿಗೆ ಒಂದು ಸಿಂಗಲ್ ಪರ್ಸನ್ ಸಿಗೋದಿಲ್ಲ. ಇಂಥವು ಬಹಳಷ್ಟು ಕೇಸ್ಗಳು ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಅದಾವ. ಆದರೂ ಕೂಡ ನಾವು ಮಾಡ್ತಾ ಇದ್ದೇವೆ. ಕಳೆದ ಒಂದು ವರ್ಷದಿಂದ ನಮ್ಮ ಇಲ್ಲಿ ಮ್ಯಾಗ ಕೂತಂತಾರ ಆರೋಗ್ಯ ಇಲಾಖೆಯವರು ಅವರು ಕೂಡ ಒಂದು ಕೆಲಸ ಮಾಡ್ತಾ ಇದ್ದಾರೆ. ತಮ್ಮೆಲ್ಲರಿಗೂ ಗೊತ್ತಿರ್ಬೇಕು, ಹಿರಿಯರು ಸೇರಿದ್ದೀರಿ. ಹದಿನೆಂಟು ವರ್ಷದೊಳಗೆ ಯಾರು ಗರ್ಭಿಣಿ ಆಗ್ಯಾರ ಅವ್ರು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಲ್ಲಾಗ್ಯಾರ. ಈಗ ಮಾಡ್ಕೋತೀರಿ ಮೇಡಮ್? ಹಾಂ ಹಾಂ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಲ್ಲ, ತಾಯಿ ಕಾರ್ಡ್ ಸಿಗುದಿಲ್ಲ. ಮುಂದೆ ಅವ್ರು ಆ ಗರ್ಭಿಣಿ ತಾಯಿಗೆ ಏನು ಸಿಗಬೇಕು, ಸರ್ಕಾರದಿಂದ ಸಿಗುವಂಥ ಎಲ್ಲ ಕೌಶ ಏನು ಸೌಲಭ್ಯಗಳು ಸಿಗುದಿಲ್ಲ.
ಇಷ್ಟೆಲ್ಲ ಮಾಡಿದ್ರು ಕೂಡ ನಾವು ಮದುವೆ ಮಾಡ್ತೇವೆ ಅನ್ನುವಂಥದ್ದು ನಿನ್ನೆ ಘನ ಸರ್ಕಾರ ನಿನ್ನೆ ಸೋಮವಾರ ದಿನ ಇನ್ನೊಂದು ಹೊಸದು ಮಾ ಒಂದು ಕಾಯ್ದೆ ತೊಗೊಂಬಂದದ, ಸರ್ಕಾರ ಅನುಮೋದನೆ ಪಡ್ಕೊಂಡದ್ ನಿನ್ನೆ ವಿಧಾನಸೌಧದೊಳಗೆ. ಏನು ಅಂತಂದ್ರೆ ನಿಶ್ಚಿತಾರ್ಥ ಎಂಗೇಜ್ಮೆಂಟ್ ಮಾಡ್ತೇವಲ್ಲ, ಎಂಗೇಜ್ಮೆಂಟು ಹದಿನೆಂಟು ವರ್ಷದೊಳಗೆ ಮಾಡಿದ್ರೆ ಅದಕ್ಕೂ ಕೂಡ ಕೇಸ್ ಹಾಕೋದು ಬಂದದ ನಿನ್ನೆ. ಅದು ಅಂಗೀಕಾರ ಸಿಕ್ಕದ ನಿನ್ನೆ ನಮ್ಮ ಕರ್ನಾಟಕದೊಳಗೆ. ಇವೆಲ್ಲ ಚಲೋ ಅಲ್ರಿ, ಒಂದ್ಸಲ ಜೋರ ಚಪ್ಪಾಳೆ ಹಾಕು ಇವೆಲ್ಲ.
ನಮ್ದು ಎಲ್ಲ ಮೂವತ್ತು ಜಿಲ್ಲೆಗಳಲ್ಲೂ ಕೂಡ ನಾವು ಕೆಲಸ ಮಾಡ್ತಾ ಇದೀವಿ. ಪ್ರತಿ ಜಿಲ್ಲೆಯಲ್ಲೂ ಐದೈದು ಜನ ಕೆಲಸ ಮಾಡ್ತಾ ಇದೀವಿ. ಸೊ ನಮ್ಮ ಕೆಲಸ ಒಂದು ಈ ಮಹಿಳೆಯರು ಮತ್ತೆ ಮಕ್ಕಳಿಗಿರುವಂತಹ ಯೋಜನೆಗಳ ಬಗ್ಗೆ, ಸರ್ಕಾರಿ ಯೋಜನೆಗಳು ಏನಿದಾವ ಅದನ್ನ ಬಗ್ಗೆ ಎಲ್ಲಾ ಊರುಗಳು, ಗ್ರಾಮೀಣ ಮಟ್ಟದ ಸ್ಕೂಲು, ಕಾಲೇಜು, ಅಂಗನವಾಡಿ, ಗ್ರಾಮ ಪಂಚಾಯತ್ ಎಲ್ಲಾ ಕಡೆ ನಾವು ಹೋಗಿ ಅವೇರ್ನೆಸ್ ಮಾಡ್ತೇವೆ, ಅಂದ್ರೆ ಹೇಳ್ತೇವಿ. ಅದ್ರ ಜೊತೆಗೆ ಯಾರ ಹೆಣ್ಮಕ್ಳಿಗೆ ತೊಂದರೆ ಆಯ್ತು, ಈಗ ಗಂಡನಿಂದ ಅತ್ತೆ ಮಾವ ಏನಾರ ಪ್ರಾಬ್ಲಮ್ ಮಾಡಿದ್ರೆ ನಮ್ಮ ಹತ್ರ ಬಂದು ಅವ್ರು ಹೇಳಿದ್ರಂದ್ರೆ ಒಂದು ಮಹಿಳಾ ಸಾಂತ್ವನ ಕೇಂದ್ರ ಅಂತದಾವ, ಸ್ವಧಾರ ಕೇಂದ್ರ ಅಂತದಾವ, ಒನ್ ಸ್ಟಾಪ್ ಸೆಂಟರ್ ಅಂತ ನಮ್ಮ ಇಲಾಖೆಯಿಂದ ವರ್ಕ್ ಮಾಡ್ತಾ ಇದಾವ, ಅಲ್ಲಿ ನಾವು ಅವ್ರನ್ನ ಕಳ್ಸಿಕೊಡ್ತೀವಿ. ಅಲ್ಲಿ ಹೋದ್ರೆ ಆ ಹೆಣ್ಮಗಳಿಗೆ ಆ ಸಮಸ್ಯೆನ ಕೇಳ್ಕೊಂಡು ಅವ್ರಿಗೆ ಸೌಲಭ್ಯವನ್ನ ಕೊಡ್ತಾರೆ. ಇನ್ನು ಮೂರನೇ ಕೆಲಸ ಏನಂದ್ರೆ ಹೆಣ್ಮಕ್ಳಿಗೆ ಏನಾರ ಟ್ರೈನಿಂಗ್ ಬೇಕಾಗಿತ್ತಂದ್ರೆ ಈಗ ಬ್ಯೂಟಿ ಪಾರ್ಲರು, ಆಮೇಲೆ ಇಲ್ಲಿ ನಾವು ಮನೇಲಿ ಕಲತ್ ಕೂತಿದೀವಿ, ಖಾಲಿ ಕೂತಿದೀವಿ ಅಂದಾಗ ಬ್ಯೂಟಿ ಪಾರ್ಲರ್ ಆಗಿರ್ಬೋದು, ಟೇಲರಿಂಗ್ ಆಗಿರ್ಬೋದು, ಅವ್ರ ಏನಾರ ಕಲಿತೀವಿ ಅಂದ್ರೆ ನಮ್ಮ ರೂಟ್ ಸೆಟ್ ಅಂತ ಸಂಸ್ಥೆ ಇದೆ ಬಿಜಾಪುರಲ್ಲಿ, ಅಲ್ಲಿ ನಾವು ಕಳ್ಸಿಕೊಡ್ತೀವಿ. ಇಂಡಿಯನ್ ಫ್ಯಾಷನ್ ಟೆಕ್ನಾಲಜಿ ಅಂತ ಸಂಸ್ಥೆ ಇದೆ, ಅಲ್ಲಿ ಕಳ್ಸಿಕೊಡ್ತೀವಿ. ರೂಟ್ ಸೆಟ್ ಅಲ್ಲಿ ಅಲ್ಲೇ ಇದ್ದು ಅವರು ಕಲಿಬೇಕಾಗತ್ತೆ. ನಲ್ವತ್ತೈದು ದಿನ ಅಲ್ಲೇ ಇರ್ಬೇಕು. ಊಟ, ತಿಂಡಿ, ನಾಷ್ಟ ಎಲ್ಲ ಅವರೇ ಕೊಡ್ತಾರ, ವಿತ್ ಚಾ ಎಲ್ಲ ಅವರೇ ಕೊಡ್ತಾರ. ನಿಮಗೊಂದು ಸರ್ಟಿಫಿಕೇಟ್ ಕೊಟ್ಟು ಕಳಿಸ್ತಾರ. ಯಾವುದೇ ಹೆಣ್ಣು ಮಕ್ಕಳು ಖಾಲಿ ಇದ್ರಂದ್ರ, ಕಲ್ತೇವ್ರಿ ಮನ್ಯಾಗ ಖಾಲಿ ಕೂತೇವಂದ್ರ ಅಂತ ಹೆಣ್ಮಕ್ಳು ಕಳ್ಸ್ಕೊಡ್ರಿ. ಅಲ್ಲಿ ಅವರು ಹಾಸ್ಟೆಲ್ ಗಿಸ್ಟೆಲ್ ಎಲ್ಲ ಇದೆ, ಆ ತರನು ಕಲಿಯೋರಿದ್ದಾರೆ. ಇಲ್ರಿ ನಾವು ಮನೆಯಿಂದ ಹೋಗಿ ಬಂದು ಕಲಿತೀವಿ, ನಮ್ ಗಂಡ ಇದಾರೆ, ಮಕ್ಳಿದಾವ ಅಂದ್ರೆ ಇಂಡಿಯನ್ ಫ್ಯಾಷನ್ ಟೆಕ್ನಾಲಜಿ ಅವ್ರು ನಿಮಗೆ ಹೊಲಿಗೆ ತರಬೇತಿ ಕಲಿಸ್ಕೊಡ್ತಾರೆ. ಹೊಲಿಗೆ ಕಲಿಸೋದು ಎಲ್ಲ ಕಲಿಸ್ತಾರ. ವಿತ್ ನೀವು ಹೋಗಿ ಬಂದಿದ್ ಗಾಡಿ ಚಾರ್ಜ್ ಸಹ ಅವರೇ ಕೊಡ್ತಾರೆ. ಸೊ ಇದು ಕೂಡ ಒಂದು ಹೆಲ್ಪ್ ಆಗುತ್ತಾ. ಅದ್ರ ಜೊತೆಗೆ ಇವನೇನ ಬಾಲ್ಯವಿವಾಹದ ರಿಲೇಟೆಡ್ ನಾವು ಕಾರ್ಯ ಕಾರ್ಯಕ್ರಮವನ್ನ ಮಾಡ್ತೀವಿ. ಸೊ ಇವತ್ತಿನ ಕಾರ್ಯಕ್ರಮ ನಾ ಆಗಲೇ ಹೇಳಿದೆ ಸರ್ ನಿಮಗೆ ಬಹಳಷ್ಟು ಮಾಹಿತಿ ಕೊಟ್ಟಾರ. ಸೊ ನೋಡ್ರಿ, ನಾನು ಇಲ್ಲಿ ಒಂದು ಮಾಹಿತಿ ಏನಂದ್ರ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿಗೆ ಕೇಳ್ರಿ, ಇಲ್ಲಿ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿಗೆ ಬರೀ ನಮಗ್ ಮಾಹಿತಿ ಡಿ ಎಚ್ ಒ ಆಫೀಸ್ ಅವರು ನನಗೆ ಮಾಹಿತಿ ಕಳ್ಸಿದಾರ. ಆ ಮಾಹಿತಿ ಒಳಗ ಮುನ್ನೂರ ಐವತ್ತೊಂಬತ್ತು ಮಕ್ಕಳು ಬಾಲ್ಯ ವಿವಾಹದಲ್ಲಿ ಒಳಗಾಗಿದ್ದಾರೆ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು. ಇವತ್ ಬೆಳಿಗ್ಗೆನೆ ಬಂದಿದೆ ನನಗೆ. ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಲ್ಲಿ ನಾಲ್ಕುನೂರ ತೊಂಬತ್ತೆರಡು ಮಕ್ಕಳು ಬಾಲ್ಯ ವಿವಾಹಕ್ಕೆ ಒಳಗಾಗಿದಾರ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕಕ್ಕ ಎರಡ್ ನೂರ ತೊಂಬತ್ತೊಂದು ಮಕ್ಕಳ ಮೇಲೆ ಬಾಲ್ಯವಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸ್ವಲ್ಪ ಕಡಿಮೆ ಆಗೈತ್ರಿ, ಎಪ್ಪತ್ತೇಳು ಆಗಿದಾವ. ಸೊ ಈಗ ಏಪ್ರಿಲ್ ಇಂದ ಇಲ್ಲಿವರೆಗೂ ಒಂಬತ್ತು ಕೇಸ್ ಆಗಿದಾವ.
ಇವೆಲ್ಲ ಕೇಸ್ಗಳು ಆಲ್ಮೋಸ್ಟ್ ಅಲ್ಲಿ ಬರೀ ನಾಲ್ಕೈದು ವರ್ಷದಲ್ಲಿ ಹನ್ನೆರಡು ನೂರ ಇಪ್ಪತ್ತೆಂಟು ಕೇಸ್ ಆಗ್ಯಾವ. ಇವರೆಲ್ಲ ಬಾಲ ಗರ್ಭಿಣಿಯರು, ಅಂದ್ರ ಹದಿನೆಂಟು ವರ್ಷಕ್ಕಿಂತ ಕಡಿಮೆ ಇರುವ ಮಕ್ಕಳು. ನೋಡ್ರಿ, ಬರೀ ಡಿ ಎಚ್ ಆಫೀಸರ್ ಬೆಳಿಗ್ಗೆನೆ ಕಳ್ಸ್ಯಾರ ನನಗೆ. ಸೊ ನೋಡ್ರಿ, ನಮ್ಮ ಜಿಲ್ಲೆ ಒನ್ ನಂಬರ್ ಇದೆ ಸರ್ ಹೇಳ್ದಂಗೆ. ನಾವೆಲ್ಲದ್ರಲ್ಲೂ ಮುಂದಿಲ್ರಿ, ಬಾಲ್ಯವಿವಾಹ ಮಾಡೋದ್ರಾಗ ಮುಂದದೀವಂತ ನಾವು. ನಮ್ಮ ಜಿಲ್ಲೆಗೆ ಇದು ಒಂದು ಕಳಂಕ, ಇದೊಂದು ಕಳಂಕ. ನಮ್ಮ ಹೆಣ್ಮಕ್ಳನ್ನ ನಾವು ಬೇಟಿ ಬಚಾವೋ ಬೇಟಿ ಪಡಾವೋ ಕಾರ್ಯಕ್ರಮ ಬಂತು. ಯಾಕ್ರಿ ಬೇಟಾ ಬಚಾವೋ ಬೇಟಾ ಪಡಾವೋ ಅಂತ ಯಾಕೆ ಕರಿಬಾರ್ದು? ಯಾಕೆ ಕರೆಯೋದಿಲ್ಲ? ಗಂಡ್ಮಕ್ಳನ್ನ ಎಲ್ಲಿ ಹೋದ್ರು ರಕ್ಷಣೆ ಮಾಡ್ತಾರೆ. ಮನೇಲಿ ಗಂಡ್ಮಕ್ಳು ಇರ್ಬೇಕು. ನಾಳೆ ಗಂಡ ಯಾರ ಮಕ್ಳು ಮನೇಲಿ ಸತ್ರೆ ಗಂಡ್ಮಕ್ಳೇ ಚಿತೆಗೆ ಬೆಂಕಿ ಹಚ್ಬೇಕು, ಅವರೇ ನೋಡ್ಕೋತಾರೆ. ಯಾಕ್ರಿ ಹೆಣ್ಮಕ್ಳು ನೋಡ್ಕೋದಿಲ್ಲ? ನೋಡ್ಕೊಳ್ಳೋದಿಲ್ಲ ಹೆಣ್ಮಕ್ಳು? ಎಷ್ಟು ತಂದೆ ತಾಯಿನ ತಂದೆ ತಾಯಿನ ವೃದ್ಧಾಶ್ರಮಕ್ಕೆ ಗಂಡ್ ಮಕ್ಳು ಕಳ್ಸಿದಾರೆ ಗೊತ್ತಾ? ಬಿಜಾಪುರದಲ್ಲಿ ವೃದ್ಧಾಶ್ರಮ ನೋಡ್ಬರ್ರಿ, ಅರವತ್ತೆಪ್ಪತ್ತು ಜನ ವೃದ್ಧಾಶ್ರಮದಲ್ಲಿ ವೃದ್ಧರಿದ್ದಾರೆ. ಎರಡ್ ಮೂರ್ ವೃದ್ಧಾಶ್ರಮ ಅದಾವ್ರಿ ಗೊತ್ತಾ? ಇವತ್ತ ಅವರೆಲ್ಲ ಎಲ್ಲಿಂದ ಬಂದ್ರು? ತಾ ಹೆಣ್ಮಕ್ಳ ಮನೆಯಿಂದ ಬಂದ್ರ? ಗಂಡ್ ಮಕ್ಳ ಮನೆಯಿಂದನೇ ಬಂದಿದ್ದಾರೆ. ಎಷ್ಟೋ ಜನ ವೃದ್ಧರು ಬಂದಿದ್ದಾರೆ. ಅವ್ರ ಪರಿಸ್ಥಿತಿ ಇವತ್ ನೋಡಕ್ ಆಗಲ್ಲ, ಆ ರೀತಿ ಇದಾರೆ. ನೀವು ಕೂಡ ನಾಳೆ ತಂದೆ ತಾಯಿ ಆಗಿದ್ದವರು ಫಸ್ಟ್ ಹೆಣ್ಮಕ್ಳಿಗೆ ಶಿಕ್ಷಣ ಕೊಡ್ಬೇಕು. ಬಾಲ್ಯವಿವಾಹ ಮಾಡ್ತೀರಿ, ಅದರಿಂದ ಏನಾಗ್ತಾ ಮುಂದೆ ಅವ್ರ ಸಮಸ್ಯೆ, ಅವ್ರ ಶಿಕ್ಷಣ ಹಾಳಾಗತ್ತ, ಅವರ ಮುಂದೆ ಕೆಲ್ಸಕ್ಕೆ ಹಾಳಾಗತ್ತ. ಈಗ ಮೊನ್ನೆ ಒಬ್ಬ ಹೆಣ್ಮಗಳು ನಮ್ಮ ಅಂಗನವಾಡಿ ಹುಡುಗಿಗೆ ಬಂದಿದ್ಲ ನನ್ನ ಹತ್ರ. ಎರಡ್ ಮಕ್ಳಾಗಿದಾವ, ಗಂಡ ಎಲ್ಲೋ ಹೊಲದಲ್ಲಿ ಕೆಲಸ ಮಾಡುವಾಗ ಹಾವು ಕಚ್ಚಿ ತೀರ್ಕೊಂಡಿದ್ದಾರೆ. ಎರಡ್ ಮಕ್ಳು ತೊಗೊಂಬಂದಿದ್ದಾಳ ಹೆಣ್ಮಗಳು, ನನ್ನ ವಯಸ್ಸಿನಕಿ ಹುಡುಗಿ. ಈಗ ಏನ್ ಮಾಡ್ಬೇಕು ಮುಂದೆ? ನಮ್ಮ ಸಮಾಜ ಎಷ್ಟು ಕೆಟ್ಟ ಸಮಾಜ ಅಂದ್ರೆ, ಒಂದ್ ಮಗು ಇದ್ರ ಆ ಹೆಣ್ಮಗಳನ್ನ ಇನ್ನೊಬ್ರು ಮದ್ವೆ ಆಗ್ತಾರ್ರಿ ಯಾರ? ಈಗ ಒಂದು ಮದ್ವೆ ಆಗಿದೆ ಅಂದ್ರೆ ಇನ್ನೊಬ್ಬರಿಗೆ ಹುಡುಗಿನ ಮದ್ವೆ ಮಾಡ್ತಾರೆ ಯಾರ? ಅರ್ಥ ಮಾಡ್ಕೊಳ್ರಿ, ನಿಮಗ್ ಅದನ್ನ ಬಿಡಿಸಿ ಹೇಳ್ತಾ ಇದೀವಿ. ಮ ಹೆಣ್ಣು ಮಕ್ಕಳಿಗೆ ನೀವು ಮೊದ್ಲೇ ಬೇಗ ಮದ್ವೆ ಮಾಡಿರಂತ ತಿಳ್ಕೊಳ್ರಿ. ಮುಂದ ಇಪ್ಪತ್ತೈದು, ಇಪ್ಪತ್ತಾರು, ನಲ್ವತ್, ಮೂವತ್ತು ವರ್ಷಕ್ಕೆ ಆಕಿ ಹೆಣ್ಮಗಳು ಏನೋ ಪ್ರಾಬ್ಲಮ್ ಆಯ್ತು, ಗಂಡ ಬಿಟ್ ಬಿಟ್ಟು ಹೋದ, ಗಂಡ ಡೈವರ್ಸ್ ಕೊಟ್ಟ, ಅಥವಾ ಗಂಡ ಸತ್ ಹೋದ್ರ ಆ ಹೆಣ್ಮಗಳು ಏನ್ ಮಾಡ್ಬೇಕು? ಪ್ರಶ್ನೆ ನೀವು ಅದನ್ನ ಕೇಳ್ಕೋರಿ. ನಿಮ್ಮ ವಯಸ್ಸು ನಿಮ್ದೆಲ್ಲ ಮುಗಿದು ಹೋಗೈತೆ ಆಲ್ರೆಡಿ. ನಿಮ್ಮ ಮಕ್ಕಳ ಜೀವನ ದೊಡ್ಡದು, ಮಕ್ಕಳ ಜೀವನನ ನಾವು ಉಳಿಸ್ಬೇಕಾಗಿದೆ, ಬೆಳೆಸ್ಬೇಕಾಗಿದೆ. ಆ ಮಗಳೇ ನಮಗೆ ಹೊರೆ ಅಲ್ಲ, ನಮ್ ತಲೆ ಮೇಲೆ ಬಂದು ಕೂತಿರುದಿಲ್ಲಕ್ಕಿ. ನಿಮ್ ತಂದೆ ತಾಯಿಗೆ ಹೇಳ್ರಿ, ಯಾರಾದ್ರೂ ಈ ತರ ಬ ಮದುವೆ ಮಾಡ್ತಾ ಇದ್ರಂದ್ರೆ ನಾವ್ ನಿಮಗ್ ಹೊರೆ ಆಗಿಲ್ಲ, ನಾವ್ ಚೆನ್ನಾಗ್ ಓದ್ತೇವಿ. ಈಗ ನೋಡ್ರಿ, ಎಷ್ಟೋ ಎಜುಕೇಶನ್ ಸ್ಕೂ ನಮ್ಮ ಸ್ಕೂಲ್ಗಳ ಮಕ್ಕಳೆಲ್ಲ ನನ್ನ ಹತ್ರ ಕೇಳ್ತಿರ್ತಾರೆ, ಮಕ್ಕಳು ಮೇಡಮ್ ನಮ್ಮ ಮನ್ಯಾಗ ಭಾಳ ಬಲವಂತ ಮಾಡ್ತಾರೆ, ಮದ್ವೆ ಮಾಡಕ್ ನಿಂತಿರ್ತಾರೆ, ನಾವೇನ್ ಮಾಡ್ಬೇಕು? ಏನ್ ಮಾಡ್ಬೇಕು? ಯಾರಿಗೆ ಕಾಲ್ ಮಾಡ್ಬೇಕು? One zero nine eight. ನಿಮ್ಮ ಅಂಗ ಸುತ್ತಮುತ್ತ ಅಂಗನವಾಡಿಯವ್ರು ಇರ್ತಾರ, ಸ್ಕೂಲ್ ಮೇಡಮ್ಗಳು ಇರ್ತಾರ, ಶಾಲೆಯವ್ರು ಇರ್ತಾರ, ನಮ್ಮ ಡಿ ಎಚ್ ಆಫೀಸ್ ಅಂದ್ರೆ ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ ಅವ್ರು ಇರ್ತಾರ. ಯಾರಾದ್ರೂ ಒಬ್ರಿಗೆ ಹೇಳ್ರಿ, ಹಿಂಗ್ ಮಾಡಾಕತ್ತಾರಿ ಮೇಡಮ್ ಅಂತಂದ್ರೆ ಅವ್ರು ನಿಮ್ಮ ಮದುವೆನ ತಡೆಯೋ ಪ್ರಯತ್ನ ಮಾಡ್ತಾರೆ. ಮೊನ್ನೆ ಒಂದು ಹುಡುಗಿ ನನಗ ಬೆಳಿಗ್ಗೆ ಸಂಡೇ ದಿನ ಕಾಲ್ ಮಾಡ್ಯಾಳ.
ಚೈಲ್ಡ್ ಮ್ಯಾರೇಜ್ ಅಂತ ಏನಾಗುತ್ತೆ ಅನ್ನೋದು ಎರಡೇ ಮಾತಲ್ಲಿ ಹೇಳ್ಬಿಡ್ತೀನಿ. ನಮ್ಮ ಶರೀರ ಡೆವಲಪ್ಮೆಂಟಲ್ ಏನು ಬೆಳವಣಿಗೆ ಆಗುತ್ತಿರ್ತಲ್ಲ, ಎಷ್ಟು ವರ್ಷ ತನಕ ನಮ್ಮ ಶರೀರ ಬೆಳವಣಿಗೆ ಆಗುತ್ತೆ? ಒಬ್ರು ಹೈಟ್ ಅದಾರ, ಒಬ್ರು ಗುಡ್ಡ ಅದಾರ ಅಂತ ಹೇಳ್ತೇವಲ್ಲ ನಾವು. ಫೈನಲ್ ಆಗೋದು ಎಲ್ಲಿ ತನ? ಇಪ್ಪತ್ತೈದು ವರ್ಷ ತನಕ ನಮ್ಮ ಎಲುಬುಗಳು ಬೋನ್ ಇರ್ತಾವಲ್ಲ, ಇಪ್ಪತ್ತೈದು ವರ್ಷ ತನಕ ಬೆಳವಣಿಗೆ ಆಗಂತ ಸಾಧ್ಯತೆ ಇರ್ತಾವೆ. ಅವಾಗ ಡಿಸೈಡ್ ಮಾಡ್ಬೋದು ಅಲ್ಲಿ ಇವ್ರು ಎತ್ತರ ಆಗಲ್ಲ ಅಂತೇಳಿ. ಹಾಗಿದ್ದಾಗ ಒಂದು ವೇಳೆ ನೀವು ಹದಿನೆಂಟು ವರ್ಷಕ್ಕಿಂತ ಮುಂಚೆ ಏನಾದರೂ ನಿಮಗೆ ಮದುವೆ ಮಾಡಿದ್ರೆ ಏನು ಮುಂದಿನ ಪ್ರೋಸೆಸ್ಸು? ಹಾಂ, ಒಂದು ವೇಳೆ ಅದಕ್ಕಿಂತ ಮುಂಚೆ ಹದಿನೆಂಟು ವರ್ಷ ಮದುವೆ ಆಗಿ ಹದಿನೆಂಟರ ಒಳಗಡೆ ಏನಾದರೂ ಮಾಡಿದ್ರೆ ನಿಮ್ಮ ಬಾಡಿದು ಏನು ಗ್ರೋತ್ ಇರ್ತದಲ್ಲ, ಒಂದು ವೇಳೆ ಪ್ರೆಗ್ನೆಂಟ್ ಆಗಿಬಿಟ್ರೆ ಮುಗೀತು, ನಿಮ್ಮದೇ ಒಂದು ಶರೀರ, ಮಗುವಿನ ಶರೀರ ಬೆಳವಣಿಗೆ ಹಂತದಲ್ಲಿರ್ತದೆ. ಅವಾಗ ಏನಾದರೂ ನಿಮ್ಮನ್ನು ಮದುವೆ ಮಾಡಿಕೊಟ್ರಂದ್ರೆ ಏನಾಗತ್ತೆ ಅಂದರೆ, ನಿಮ್ಮ ಶರೀರ ನೀವೊಂದು ಮಗುವಿಗೆ ಇನ್ನೊಂದು ಮಗುವಿಗೆ ನೀವು ಪ್ರೆಗ್ನೆಂಟ್ ಆದಾಗ ಬೆಳವಣಿಗೆ ನಿಮ್ಮ ಶರೀರದಲ್ಲಿರೋಂಥದ್ದು ಅದು ಕೊಡ್ಬೇಕಾಗತ್ತ. ಸೊ ಹಾಗಾಗಿ ಏನಾಗತ್ತ, ಶರೀರ ನಿಮ್ಮದು ಬೆಳವಣಿಗೆ ಅಲ್ಲಿಗೆ ಮುಗಿದು ಬಿಡ್ತದೆ. ಬೆಳವಣಿಗೆ ಹಾಂ ನಿಮ್ಮದು ಆಗಲ್ಲ ಮುಂದೆ ಅಷ್ಟೇ. ಎಟ್ಟು ಇರ್ತಿರಲ್ಲ ಹದಿನೈದು ವರ್ಷಕ್ಕೆ ಲಗ್ನ ಮಾಡಿದ್ರೆ ಎಟ್ಟು ಇರ್ತಿರಲ್ಲ ಅಟ್ಟೇ ಇರ್ತದೆ. ಭಾಳ ಆದ್ರೆ ಹಿಂಗೆ ಬೆಳಿಬೋದು, ಹಿಂಗೆ ಬೆಳೆಯೋಕ್ಕಾಗಲ್ಲ. ಗೊತ್ತಾಯ್ತಾ? ಇನ್ನೊಂದು ಹದ ಹದಿನೆಂಟು ವರ್ಷದ ಒಳಗಡೆ ಏನಾದರೂ ಪ್ರೆಗ್ನೆಂಟ್ ಆದ್ರೆ ಹ್ಞೂ ಮುಂದೆ ಹುಟ್ಟುವ ಮಗು ಇಬ್ಬರಿಗೂ ತೊಂದರೆ ಇರ್ತದೆ, ತಾಯಿಗೂ ತೊಂದರೆ, ಹುಟ್ಟಂಥ ಮಗುವಿಗೂ ತೊಂದರೆ. ಏನಾಗುತ್ತಾ, ಸರಿಯಾಗಿ ಕಾಳಜಿ ತೊಗೊಳ್ಳೋಂಥ ಮಾನಸಿಕ ಸ್ಥಿತಿ ನಿಮ್ಮದು ಬೆಳವಣಿಗೆ ಆಗಿರಲ್ಲ. ಅವಾಗ ಏನಾಗತ್ತ, ಹುಟ್ಟೋ ಮಗು ಸರಿಯಾಗಿ ಬೆಳವಣಿಗೆ ಆಗುವುದಿಲ್ಲ. ಡೆಲಿವರಿ ಟೈಮ್ನಾಗ ಸಮಸ್ಯೆ, ತಾಯಿಗೂ ಸಮಸ್ಯೆ, ಮಗುವಿಗೂ ಸಮಸ್ಯೆ ಆಗುತ್ತಾ. ಮಗು ಹುಟ್ಟಿದ್ರೂ ಅದು ಆರೋಗ್ಯವಂತಾಗಿ ಇರಲ್ಲ. ಎರಡೂವರೆ ಕೆ ಜಿಗಿಂತ ಹೆಚ್ಚಿರಬೇಕು ಮಗು. ಹದಿನೈದು ನೂರು ಗ್ರಾಮು ಮತ್ತು ಒಂದು ಒಂದು ಸಾವಿರಕ್ಕಿಂತ ಗ್ರಾಮ್ಗಿಂತ ಕಡಿಮೆ ಇರ್ತವೆ, ಒಂದೊಂದು ಕಿಲೋಕ್ಕಿಂತ ಕಡಿಮೆನೂ ಇರ್ತಾವೆ. ಈ ಥರ ಎಲ್ಲ ಸಮಸ್ಯೆ ಆಗ್ತಾವ. ಅಲ್ಲಿಂದ ಮಾ ನಿಮ್ಮದು ಒಂದು ವೇಳೆ ಏನೋ ಡೆಲಿವರಿ ಆಯಿತು, ಎಲ್ಲ ಆಯಿತು, ಮಗುನೂ ಚಲೋ ಅದ, ಮುಂದೆ ನೋಡ್ಕೊಳ್ಳೋಂಥ ಸ್ಥಿತಿ ಮಾನಸಿಕ ಸ್ಥಿತಿನೂ ಇರಲ್ಲಲ್ಲ ನಿಮ್ಗೆ, ಅಷ್ಟೊಂದು ನಾಲೆಜ್ ಇರ್ತದ ಆ ಟೈಮ್ನಾಗ. ಹೀಗಾಗಿ ಏನಾಗುತ್ತೆ, ತಾಯಿ ಮಗುವಿನ ಮರಣ ಸಂಖ್ಯೆ, ಮಗು ಒಂದು ತಿಂಗಳಾದ್ಮೇಲೆ ಸಾಯೋದು, ಹ್ಞೂ ತಾಯಿನೂ ನಲವತ್ತೈದು ದಿನ ಒಳಗೆ ಸತ್ರನ ಅದು ಡೆಲಿವರಿ ರಿಲೇಟೆಡೇ ಸತ್ತಾರ ಅಂತೇಳಿ ಇದು ಪ್ರೂವ್ ಆಗುತ್ತೆ. ಹಾಂ, ಕೆಲವೊಂದು ಸಮಸ್ಯೆ ಇನ್ಫೆಕ್ಷನ್ ಆಗಿ ಸಾಯ್ಬೋದು. ಈ ಥರ ಇದ್ರ ಇದರಿಂದ ಹದಿನೆಂಟು ವರ್ಷಕ್ಕಿಂತ ಮುಂಚೆ ಯಾರು ಮದ್ವೆಗೆ ಏನಾದರೂ ಫೋರ್ಸ್ ಮಾಡಿದ್ರೆ ಈಗ ಸಹಾಯವಾಣಿ ನಂಬರ್ಗಳು ಮೇಡಮ್ ಅವ್ರು ಹೇಳ್ಯಾರಲ್ಲ, ಏನು ಒನ್ ಜೀರೋ ನಂಬರ್ ಹೇಳಿ, ನಿಮಗೆಲ್ಲ ಪರ್ಫೆಕ್ಟ್ ಇದೀರಿ ನೀವು ಸ್ಕೂಲ್ನಾಗ. ನಿಮ್ಮದು ಅಟ್ಟೆ ಅಲ್ಲ, ನಿಮಗೆ ಮಾಡಕತ್ರ ಅಟ್ಟೆ ಮಾಡೋದು ಅಲ್ಲದು. ಅಕಸ್ಮಾತ್ ಓಣ್ಯಾಗ ಸುಮ್ಮನೆ ನಿಮ್ಮ ಮೊಬೈಲ್ ತೊಗೊಂಡು ಹಚ್ಚಿ ಸುಮ್ಮ ಕೂತು ಬಿಡ್ಬೇಕು ಅಟ್ಟೆ. ಆ ಮನ್ಯಾಗ ಹಿಂಗೆ ಮಾಡ್ಲತ್ತಾರ ನೋಡ್ರಿ ಅಂತೇಳಿ ಹೇಳಿದ್ರು ಅವ್ರು ಬಂದು ಅವ್ರಿಗೆ ನಿಂದ್ರಿಸ್ತಾರೆ. ಗೊತ್ತಾಯ್ತಾ?
ಇಷ್ಟು ಹೇಳಿ ಒಂದೆರಡು ಮಾತುಗಳು ಮುಗಿಸ್ತೀನಿ, ಹೆಚ್ಚಿಗೆ ಎಲ್ಲ ನಿಮ್ಮ ಎಲ್ಲ ಮಾತು.
ಗೊತ್ತಾಗ್ಬೇಕು ಅಂತ ಕರ್ಸೀವಿ. ಯಾಕೆಂದ್ರೆ ಇಲ್ಲಿ ಅಣ್ಣವ್ರು ಇದ್ದಾರ, ಸರ್ ಅದಾರ, ಎಲ್ಲರೂ ಅದಾರ, ಎಲ್ಲ ಇಲಾಖೆದವರು, ಗಂಡ್ಮಕ್ಳು ಬಂದೀವಿ, ಹೆಣ್ಮಕ್ಳು ಬಂದೀವಿ. ಇಲ್ಲಿ ವಿಷಯವನ್ನ ನಿಮ್ಮ ಮನ್ಯಾಗ ಹೋಗಿ ಹೇಳಬೇಕು ಅಂತ ನಿಮ್ಮನ್ನ ಕರ್ಸೀವಿ, ಹೌದಿಲ್ಲ? ಯಾಕೆ ಕರ್ಸೀವಿ ನಿಮ್ಮನ್ನ? ಗದ್ದಲ ಮಾಡ್ಲಿಕ್ಕೆ ಕರ್ಸಿಲ್ಲ. ಇಲ್ಲಿ ಏನ್ ಹೇಳಕತ್ತಾರ ಪ್ರತಿಯೊಬ್ಬ ಸರ್ ಏನ್ ಹೇಳಿದ್ರು, ಅವ್ರು ಭಾಳ ಚಂದ ಹೇಳಿದ್ರು. ಮತ್ತೆ ಅವರು ನಮ್ಮ ಮೇಡಮ್ ಹೇಳಿದ್ರು, ನಮ್ಕಿಂತ ಮುಂಚೆ ಸಾಗರ್ ಸರ್ ಅವ್ರು ಭಾಳ ಚಂದ ಹೇಳಿದ್ರು. ಎಲ್ಲ ಗೊತ್ತಿರ್ತಕ್ಕಂಥ ಇಲ್ಲಿ ಸನ್ನಿವೇಶಗಳನ್ನ ಬಿಚ್ಚಿಟ್ರು. ನಾನು ಭಾಳ ಹೇಳ್ಬೇಕಾಗಿಲ್ಲ, ನಾನು ಎರಡೇ ಮಾತು ಹೇಳ್ತೀನಿ ನಿಮ್ಗೆ. ನೀವು nine eight one one zero nine ಏಟಿಗೆ phone ಮಾಡೋ ಅವಶ್ಯಕತೆ ಇಲ್ಲ. ನೀವು ಭದ್ರ ಬುನಾದಿಗಳು, ನೀವು ಮೊದಲು ತಿಳ್ಕೊಬೇಕು. ಅದು ನನ್ನ ಉದ್ದೇಶ. ನೀವು ಮೊದಲು ತಿಳ್ಕೊಬೇಕಂತ ನಿಮ್ಮನ್ನ ಕರ್ಸೀವಿ. ನಿಮ್ಮ ಅಪ್ಪ ಅಮ್ಮ ಎಜುಕೇಟೆಡ್ ಇಲ್ಲ, ನಿಮ್ಮಟ್ಟು ಕಲಿತ ಏ ನಿಮ್ಮ ಅಪ್ಪ ಅಮ್ಮ ಶಾಲೆ ಕಲ್ತಿಲ್ಲಲ್ಲ, ಅದಕ್ಕೆ ಅವ್ರಿಗೆ ಗೊತ್ತಿಲ್ಲ. ಈ ತರ ನಾವು ಹೇಳುವಂತ ಕಾರ್ಯಕ್ರಮ ಗೊತ್ತಿರಂಗಿಲ್ಲ. ಅದಕ್ಕೆ ನೀವು ಹೋಗಿ ಹೇಳ್ಬೇಕು, ಈ ತರ ಸರ್ ಬಂದಿದ್ರು, ಮೇಡಮ್ ಬಂದಿದ್ರು, ಹೇಳ್ಯಾರ, ನಾನು ಮಾಡ್ಕೊಳಂಗಿಲ್ಲ ಮದ್ವೆ ಅಂತ ನೀವು ಅವ್ರಿಗೆ ಹೇಳ್ಬೇಕು, ತಿಳಿಸಿ ಈ ತರ ತೊಂದರೆಗಳಾಗ್ತಾವ ಅಂತ ಅವರಿಗೆ ಒಂದು ತಿಳುವಳಿಕೆಯನ್ನು ಹೇಳೋ ಮಟ್ಟಕ್ಕೆ ನೀವು ಬೆಳೆದಿದ್ದೀರಿ, ಬೆಳಿಬೇಕು, ಆ ತರ ಹೇಳ್ಬೇಕು ಅಂತ ಕರ್ಸಿದ್ದು, ಹೌದಿಲ್ಲ? ನೀವೇ ಸುಮ್ಮನಾಗ್ಬಾರ್ದು. ಅದಕ್ಕಾಗಿ ಒಂದು ಕಾರ್ಯಕ್ರಮದಲ್ಲಿ ನಿಮ್ಗೆಲ್ಲರಿಗೂ ಆ ಒಂದು ತಿಳುವಳಿಕೆ ಮುಟ್ಲಿ ಅಂತಾನೆ ಕರ್ಸೀವಿ. ಸ್ವಚ್ಛತೆ ಬಗ್ಗೆ ಆಗ್ಲಿ ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ದವ್ರು ಹೇಳ್ತಾರ, ಆ ಸ್ವಚ್ಛತೆ ಬಗ್ಗೆ ಹೇಳೋದ್ರಾಗ ತಿಳ್ಕೊಡ್ರಿ ಯಾವ ರೀತಿ ಇರ್ಬೇಕು ಅಂತ. ಅವ್ರ ಮೊಬೈಲ್ ನೋಡಕತ್ತಾರ, ತೆಗಸ್ರಿ ಮೊಬೈಲ್ನ, ನೀರು ಮಾಡಿ ಬರಾಕತ್ತಾರ, ಆಮೇಲೆ ಸಹಿ ಮಾಡ್ಸ್ರಿ. ದಯವಿಟ್ಟು ಎಲ್ಲಾ ಮುದ್ದು ಮಕ್ಕಳಿಗೆ ನಾನು ಒಂದು ವಿಷಯ ಹೇಳ್ತೀನಿ, ಯಾವುದೇ ನಿಮ್ಮ.